ಹಾಂ, ಹೇಳಿ ಸರ್.
ನಾನು ಹಲವು ಐದಾರು ತಿಂಗಳಿಂದ ಪುತ್ತೂರಿನ ರಸ್ತೆದ ಬಗ್ಗೆ ನಾನೇ ನೋಡ್ತಾ ಇದ್ದೇನೆ. ನಾನು ಇವತ್ತೊಂದು ಮಾಡ್ಬೋದು, ನಾಳೆ ಮಾಡ್ಬೋದು, ನಮ್ಮದೇ ಸರ್ಕಾರ ಇದೆ, ನಮ್ಮದೇ ಶಾಸಕರಿದ್ದಾರೆ, ಆಗ್ಬೋದು, ಮಳೆ ನಿಂತ ಕೂಡಲೇ ಮಾಡ್ಬೋದು ಅಂತೇಳಿ ಆ ಭಾವನೆಯಲ್ಲಿದ್ದೆ. ಏಕೆ ನಮ್ಮ ಪಕ್ಷದ ವಿರುದ್ಧ ಆಗ್ಬೋದು ನಾನು ಮಾತನಾಡಿದರೆ, ನಮ್ಮ ಸರ್ಕಾರದ ವಿರುದ್ಧ ಆಗ್ಬೋದು ಅಂತೇಳಿ ನಾವು ಇದನ್ನು ಸ ಶಾಸಕರ ಗಮನಕ್ಕೆ ತಂದೆ, ಆದಷ್ಟು ಬೇಗ ರಸ್ತೆ ಒಂದು ರಿಪೇರಿ ಮಾಡಿಸಿ ಅಂತೇಳಿ. ಯಾವುದಕ್ಕೆ ಅವರು ತಲೆನೇ ಹಾಕುವುದಿಲ್ಲ. ಆಗ ನಾನು ಮೊನ್ನೊಂದು ವಾಯ್ಸ್ ಹಾಕಿದ್ದೆ. ಯಾವ ಉದ್ದೇಶಕ್ಕೆ ಹಾಕಿದ್ದೇನೆ ಅಂತ ಹೇಳಿದರೆ, ನಮ್ಮ ಶಾಸಕರ ಡಿಮಾಂಡ್ ಏನು? ಈ ಒಂದೂವರೆ ವರ್ಷದಲ್ಲಿ ಅವರು ಮಾಡಿದಾದ್ರೆ ಏನು ಪುತ್ತೂರಿಗೆ? ಬರೀ ಅಧಿವೇಶನದಲ್ಲಿ ತುಳು ಮಾತನಾಡೋದು. ನಾನು ಕರ್ನಾ ಪುತ್ತೂರಿಗೆ ಮೆಡಿಕಲ್ ಕಾಲೇಜು ಮಾಡ್ತೇನೆ. ದಕ್ಷಿಣ ಕನ್ನಡ ಜಿಲ್ಲೆಗೆ ಎಲ್ಲಿಯಾದರೂ ಒಂದು ಮೆಡಿಕಲ್ ಕಾಲೇಜ್ ಆಗುವುದಾದರೆ ಅದು ಜಿಲ್ಲೆಯ ರಾಜಧಾನಿಗೆ ಆಗುವುದು, ಮಂಗಳೂರಿಗೆ. ಅದು ಪುತ್ತೂರಿಗೆ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಇವರು ಐವತ್ತು ವರ್ಷ ಶಾಸಕರಾದರೂ ಇವರು ಮುಖ್ಯಮಂತ್ರಿ ಆದರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದ ನಂತರ ಮೊನ್ನೊಂದು ಹೇಳಿಕೆ ಕೊಟ್ಟರು, ಎಸ್ ಪಿ ಕಚೇರಿ ಪುತ್ತೂರಿಗೆ ಮಾಡಿಸ್ತೇನೆ ಅಂತೇಳಿ ಒತ್ತಾಯ ಮಾಡಿದರು. ಎಸ್ ಪಿ ಕಚೇರಿ ಪುತ್ತೂರಿಗೆ ಮಾಡಿದರೆ ಬೆಳ್ತಂಗಡಿ ಧರ್ಮಸ್ಥಳದವ್ರು ಬಿಡ್ತಾರಾ? ಬಂಟ್ವಾಳದವ್ರು ಬಿಡ್ತಾರಾ? ಸಾಧ್ಯ ಉಂಟು ಪುತ್ತೂರಿಗೆ ತಂದು ಹಾಕಲಿಕ್ಕೆ? ಜಾಗ ಯಾರು ಇಟ್ಟಿರ್ಬೋದು, ತಲೆ ಇಲ್ಲದವು ಜಾಗ ಇಟ್ಟಿರ್ಬೋದು. ಅದ ನಂತರ ಮೊನ್ನೆ ಗೃಹ ಸಚಿವರು ಪುತ್ತೂರಿಗೆ ಬಂದಾಗ ನನಗೆ ಮಹಿಳಾ ಪೊಲೀಸ್ ಸ್ಟೇಷನ್ ಪುತ್ತೂರಿಗೆ ಜಾಗ ಬೇಕು. ಮಹಿಳಾ ಪೊಲೀಸ್ ಸ್ಟೇಷನ್ ಆಲ್ರೆಡಿ ಒಂದು ಇದೆ ಅಲ್ಲ, ಇಡೀ ಜಿಲ್ಲೆಯಲ್ಲಿ ಇರೋದು ಮಹಿಳಾ ಪೊಲೀಸ್ ಸ್ಟೇಷನ್ ಒಂದು ಪುತ್ತೂರಲ್ಲಿ, ಮತ್ತೊಂದು ಪಾಂಡೇಶ್ವರಲ್ಲಿ ಇರೋದು. ಮೊನ್ನೆ ನೋಡುವಾಗ ಕೇಂದ್ರ ಸರ್ಕಾರಕ್ಕೆ ಮಾಲಿಂಗೇಶ್ವರ ದೇವಸ್ಥಾನಕ್ಕೆ ಐವತ್ತೈದು ಕೋಟಿ ರೂಪಾಯಿಗೆ ಡಿಮಾಂಡ್ ಇಡ್ತಾರೆ ಪ್ರವಾಸೋದ್ಯಮಕ್ಕೆ ಅಂತ. ಮಾಲಿಂಗೇಶ್ವರ ದೇವಸ್ಥಾನ ಅದು ದೇವರನ್ನು ನಾವೆಲ್ಲ ದೇವರನ್ನು ನಂಬುವವರು, ಅದಕ್ಕೆ ನಾವು ಗೌರವ ಕೊಡ್ತೇವೆ. ನಾನು ಮುಸ್ಲಿಂ ಆದರೂ ಮಾಲಿಂಗೇಶ್ವರ ದೇವರಿಗೂ ಎಲ್ಲ ದೇವರಿಗೆ ಎಲ್ಲ ಧರ್ಮದ ದೇವರಿಗೆ ನಮ್ಮ ನಾವು ಗೌರವ ಕೊಡಬೇಕು. ಮಾಲಿಂಗೇಶ್ವರ ದೇವಸ್ಥಾನ ಯಾವ ಅಧೀನದಲ್ಲಿ ಇರೋದು? ಕರ್ನಾಟಕ ಸರ್ಕಾರದ ಅಧೀನದಲ್ಲಿ ಇರೋದು. ಮುಜರಾಯಿ ಇಲಾಖೆ, ಇವರು ಮುಜರಾಯಿ ಇಲಾಖೆಗೆ ಮನವಿ ಕೊಡಬೇಕಿತ್ತು ಕರ್ನಾಟಕ ಸರ್ಕಾರಕ್ಕೆ. ಅದನ್ನು ಬಿಟ್ಟು ಕೇಂದ್ರ ಸರ್ಕಾರಕ್ಕೆ ಮನವಿ ಕೊಡೋದಾದರೆ ಇದೊಂದು ಜೋಕಲ್ಲವ. ಇಲ್ಲಿ ಆಗಬೇಕಾದ್ರೆ ಕೆಲಸ ಏನಿದೆ? ರಸ್ತೆ ಬೇಕು, ಕುಡಿಯುವ ನೀರು, ಅಲ್ಲಿನ ಉಪ್ಪಿನಂಗಡಿಯಿಂದ ನೀರು ಬರ್ತದೆ, ಮಾಂಸ ಸ್ಮೆಲ್ಲಲ್ಲಿ ಕುಡಿಲಿಕ್ಕಾಗುವುದಿಲ್ಲ, ಜನರು ವಾಂತಿ ಮಾಡ್ತಾ ಇದ್ದಾರೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಸ್ಕ್ಯಾನಿಂಗ್ ಬಂದರೆ, ಹೆಣ್ಣು ಮಕ್ಕಳು ಬಂದರೆ ಅವರು ಸ್ಕ್ಯಾನಿಂಗ್ ಮಾಡಲಿಕ್ಕೆ ವ್ಯವಸ್ಥೆ ಇಲ್ಲ. ಐವತ್ತು ಅರವತ್ತು ಜನಕ್ಕೆ ಮಾತ್ರ ದಿನಕ್ಕೆ ಮಾಡ್ತಾರೆ, ನೂರಾರು ಜನ ಬರ್ತಾರೆ. ಗರ್ಭಿಣಿ ಸ್ತ್ರೀ ಅವರು ಬರೀ ಏಳ್ನೂರು ರೂಪಾಯಿ ಆ ದುಡ್ಡು ಕೊಟ್ಟು ಮಾಡಿದರೆ ಏಳ್ನೂರು ರೂಪಾಯಿಗೆ ಸ್ಕ್ಯಾನಿಂಗ್ ಅವ್ರಿಗೆ ಒಂದು ಗಂಟೆಯಲ್ಲಿ ಮಾಡಿ ಹೋಗ್ಬೋದು. ಅವ್ರ ಹತ್ರ ದುಡ್ಡಿಲ್ಲದ ಬಡವರು ಬರೋದು. ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡೋದು ಬಿಟ್ಟು ಇಲ್ಲ ಸಲ್ಲದ ಹೇಳಿಕೆ ಕೊಡುವುದನ್ನು ನಿಲ್ಲಿಸಿ. ನಾವು ಗೆಲ್ಲಿಸಿದ್ದೇವೆ, ನಮ್ಮ ಹತ್ರ ಜನರು ಹಿಡಿದು ಕೇಳ್ತಾರೆ. ಆದ ಕಾರಣ ನಾವೊಂದು congress ಕಾರ್ಯಕರ್ತನಾಗಿ ನಮ್ಮ ನಾವು ನಿಮ್ಮನ್ನು ಗೆಲ್ಲಿಸಿ ನಮ್ಮ ತಲೆಗೆ ನಾವೇ ಹೊಡೆಯುವ ಥರ ಆಗಿದೆ ಅಂತೇಳಿ ನಾನು ಆ ಭಾವನದಲ್ಲಿ ಹೇಳಿದ್ದು. ಯಾಕೆ ಇವರೊಂದು ನಿಜವಾದ ರಾಜಕಾರಣಿ ಅಲ್ಲ, ಇವರು ಬಿಸ್ನೆಸ್ ಮ್ಯಾನ್, ಇವರು ಪಾರ್ಟ್ ಟೈಮ್ ರಾಜಕಾರಣಿ. ಇವರು ವಾರದಲ್ಲಿ ನಾಲ್ಕು ದಿನ ಬೆಂಗಳೂರಲ್ಲಿ, ಮೂರು ದಿನ ಪುತ್ತೂರಲ್ಲಿ ಇರುವುದು. ಜನಪ್ರತಿನಿಧಿಯಾದ ನಂತರ ಇಪ್ಪತ್ನಾಲ್ಕು ಗಂಟೆ ಕಾರ್ಯಕರ್ತರಿಗೆ, ಜನ ಸಾಮಾನ್ಯರಿಗೆ ಸ್ಪಂದನೆ ಮಾಡಬೇಕು. ಯಾವುದೊಂದು ಕಾರ್ಯಕರ್ತರನ್ನು ಅವರೊಟ್ಟಿಗೆ ಇಟ್ಟುಕೊಂಡಿಲ್ಲ. ನಾನು ಈ ಥರ ಮಾತನಾಡಿದ ವಿಚಾರದಲ್ಲಿ ಬಿ ಜೆ ಪಿಯವರೇನೋ ಪ್ರತಿಭಟನೆ ಮಾಡಿದಲ್ಲಿ ನನ್ನನ್ನು ಹೊಗಳಿದ್ದಾರೆ ಅಂತೇಳಿ ಹೇಳಿದ್ದಾರೆ, ನಾನು ನೋಡಲಿಲ್ಲ.
ಬಿ ಜೆ ಪಿಯವರು ನನ್ನನ್ನು ಹೊಗಳಿದ ಕೂಡಲೇ ನಾನು ಬಿ ಜೆ ಪಿಯನ್ನು ಹೊಗಳಿದಲ್ಲ. ನಾನು ಹೇಳಿದ್ದೇನು, ಹಿಂದಿನ ಶಾಸಕರನ್ನು ನೋಡಿ ಕಲಿಯಿರಿ, ಸಂಜೀವ ಮಟ್ಟಣ್ಣವರನ್ನು ನೋಡಿ ಕಲಿಯಿರಿ ಅಂತ ಹೇಳಿದ್ದು. ಅವರು ರಾಜಕೀಯದ ಅನುಭವ ಇದ್ದಂಥ ವ್ಯಕ್ತಿ. ನಾನು ಬಿ ಜೆ ಪಿಯನ್ನು ಹೊಗಳಿದಲ್ಲ. ಹಾಗೆ ನೋಡಿದರೆ ವಾಜಪೇಯಿಯವರನ್ನು ಪ್ರತಿಯೊಬ್ಬರು ಹೊಗಳ್ತಾ ಇದ್ದರು, ಕಾಂಗ್ರೆಸ್ನವರು, ಮುಸಲ್ಮಾನ ನಾಯಕರು ಕೂಡ ಹೊಗಳಿದ್ರು ಅವರ ಆಡಳಿತವನ್ನು. ಸಿದ್ದರಾಮಯ್ಯವರನ್ನು ಮತ್ತು ಡಿ ಕೆ ಶಿವಕುಮಾರನ್ನು ಬಿ ಜೆ ಪಿಯ ಶಾಸಕರು ಮೊನ್ನೆ ಹೊಗಳಿದ್ರು. ಅದು ಹೊಗಳಿದ ಕೂಡಲೇ ಕಾಂಗ್ರೆಸ್ಸನ್ನು ಹೊಗಳೋದಲ್ಲ. ಮೊನ್ನೆ ಇದೇ ನಮ್ಮ ಪುತ್ತೂರಿನ ಮಾಜಿ ಶಾಸಕರು, ಸಂಸದರು, ಮಾಜಿ ಮುಖ್ಯಮಂತ್ರಿ ಡಿ ವಿ ಸದಾನಂದ ಗೌಡರು ಏನು ಹೇಳಿಕೆ ಕೊಟ್ಟರು ಪ್ರೆಸ್ ಮೀಟಲ್ಲಿ, ನಮ್ಮ ಬಿ ಜೆ ಪಿ ಪಕ್ಷದ ಶಿಸ್ತು ಎಲ್ಲ ಹದಗೆಟ್ಟಿದೆ, ಡಿ ಕೆ ಶಿವಕುಮಾರನ್ನು ಮತ್ತು ಸಿದ್ದರಾಮಯ್ಯರನ್ನು ನೋಡಿ ನಮ್ಮ ಪಕ್ಷ ಕಲಿಬೇಕಂತೇಳಿ. ಹಾಗೆ ಹೇಳಿದ ಕೂಡಲೇ ಅದು ಕಾಂಗ್ರೆಸ್ಸನ್ನು ಹೊಗಳೋದಲ್ಲ, ನಮ್ಮ ಪಕ್ಷ ಸಂಘಟನೆಗಳಿಗೆ ಅವರೊಂದು ಪ್ರೋತ್ಸಾಹ ಕೊಡೋದು. ಅದೇ ಥರ ನಾನು ಮಾತನಾಡಿದ್ದು. ನಾನು ಒರಿಜಿನಲ್ congress, ನಾನು ನನ್ನ ರಕ್ತ congress, ನಾನು ಪಕ್ಷಕ್ಕೋಸ್ಕರ ದುಡಿದಿದ್ದೇನೆ. ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ ಮಿಥುನ್ ರೈ ಅವರ ಪರವಾಗಿ ಕೆಲಸ ಮಾಡಿದ್ದೇನೆ. ಅದಕ್ಕಿಂತ ಮುಂಚೆ ನಾನು ವಿದೇಶದಲ್ಲಿದ್ದೆ. ನಮ್ಮ ನಗರಸಭೆ ಎಲೆಕ್ಷನಲ್ಲಿ ಯಾವ ಕಾರಣಕ್ಕೂ congress ಗೆಲ್ಲುವುದಿಲ್ಲ ಇಪ್ಪತ್ತೆಂಟನೇ ವಾರ್ಡಲ್ಲಿ. ಅದು ಗೆಲ್ಲಿಕ್ಕೆ ಮೂಲ ಕಾರಣ ಹಕೀಂ ಕೂರ್ನಡ್ಕ. ನಾನು ಚಾಲೆಂಜ್ ಹಾಕಿ ಟಿಕೆಟ್ ಪಡೆದಿದ್ದೇನೆ ಯೂಸುಫ್ ಪ್ರಿನ್ಸ್ ಅವರಿಗೆ. ಅಲ್ಲಿ ಸಿಟ್ಟಿಂಗ್ ಕೌನ್ಸಿಲರ್ ಎಚ್ ಮೊಹಮ್ಮದ್ ಅಲಿ ಅವರಿಗೆ ಕೊಡಬಾರದು, ಅವರೊಬ್ಬ ದೊಡ್ಡ ನಾಯಕರು, ಅವರು ಎಲ್ಲಿ ನಿಂತರು ಗೆಲ್ತಾರೆ, ಇಲ್ಲಿ ನಮ್ಮ ಯುವಕರಿಗೆ ಕೊಡಿ ಅಂತೇಳಿ ಕೊಟ್ಟು ಅಲ್ಲಿ ಪಕ್ಷೇತರಾಗಿ ನಿಂತರು ಬಂಡಾಯ congress ಆಗಿ. ಆದರೂ ನಾನು ಕಾಂಗ್ರೆಸ್ಸಿನ ಕ್ಯಾಂಡಿಡೇಟ್ ಗೆಲ್ಲಿಸಿದ್ದೇನೆ. ಅಲ್ಲಂತೇಳಿ ಅಲ್ಲಿನ ಕೌನ್ಸಿಲರ್ ಯೂಸುಫ್ ಡ್ರೀಮ್ ಹೇಳಿ, ಪುತ್ತೂರಿನ ಅವತ್ತಿನ ಬ್ಲಾಕ್ congress ಅಧ್ಯಕ್ಷರು ಎಮ್ ಎಮ್ ಎಸ್ ಸಾರಿ ಬಡಗನ್ನೂರು ಹೇಳಿ, ಅವತ್ತಿನ ಮಾಜಿ ಶಾಸಕಿ ಶಕುಂತಲಾ ಶೆಟ್ಟಿ ಹೇಳಿ ನಾವು ಪಕ್ಷಕ್ಕೋಸ್ಕರ ದುಡ್ದಿಲ್ಲ ಅಂತ ಹೇಳಿ, ಎಂ ಪಿ ವಿಶ್ವನಾಥ್ ಅವರು ಹೇಳಿ, ಮೊಹಮ್ಮದ್ ಅಲಿ ಅವರು ಹೇಳಿ, ನಾವು ನಮ್ಮನ್ನು ಟಾರ್ಗೆಟ್ ಮಾಡೋದು ಬೇಡ. ಈಗ ನಾನು ಅಷ್ಟು ವಿಚಾರಕ್ಕೆ ಹೇಳಿದ್ದಕ್ಕೆ ಶಾಸಕರ ಸಂಸ್ಕೃತಿ ತೋರಿಸಿದಾರಲ್ಲ ಅವರು. ಅವರದೇ ಸಮುದಾಯದ ವ್ಯಕ್ತಿಗೆ ನಾನೊಬ್ಬ ಮುಸಲ್ಮಾನ ಅಂತೇಳಿ ನನಗೆ ಬೆದರಿಕೆ, ಕೊಲೆ ಬೆದರಿಕೆ ಆಗ್ತಾರಂತ ಹೇಳಿದರೆ ಇದು ಪ್ರಜಾಪ್ರಭುತ್ವ ದೇಶನ? ಇಲ್ಲಿ ಶಾಸಕರು ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಏನು ಮಾಡಲಿಕ್ಕೆ ಹೊರಟಿದ್ದಾರೆ? ಇಲ್ಲಿ ಕೋಮು ಪ್ರದೇಶ ಅಂತೇಳಿ ಇಡೀ ಮಾಧ್ಯಮದಲ್ಲಿ ಹೇಳ್ತಾರೆ. ಆದರೆ ಈ ಕೋಮು ಪ್ರದೇಶದಲ್ಲಿ ಒಬ್ಬ ಮುಸಲ್ಮಾನ ಕಾಂಗ್ರೆಸ್ಸನಿಗೆ ಒಬ್ಬ ಅವರದೇ ಸಮುದಾಯದ ಯುವಕರ ಹತ್ರ ನನಗೆ ಬೆದರಿಕೆ ಆಗ್ತಾನೆ, ಬಂದು ನೋಡು, ನೀನು ಎದುರಿ ಬಂದು ಮಾತನಾಡೋದು. ನಾನು ಇಡೀ ಕರ್ನಾಟಕ ಉದ್ದಕ್ಕೂ ತಿರುಗಾಡ್ತಾ ಇದ್ದೇನೆ, ನಾನು ಒಬ್ಬನೇ ಹೊರ ಹೋದು, ನನ್ನೊಟ್ಟಿಗೆ ಯಾರು ಇರುವುದಿಲ್ಲ ಹಿಂದೆ ಮುಂದೆ, ನಾನು ಕಾರಲ್ಲಿ ಡ್ರೈವಿಂಗ್ ಮಾಡೋದು. ಅದು ಎದುರಿ ಬದುಕುವಂಥ ವ್ಯಕ್ತಿ ಹಕೀಂ ಕೂರ್ನಡ್ಕ ಅಲ್ಲ. ಕೊಲೆ ಬೆದರಿಕೆ, ಕೈಕಾಲು ಕಡಿಲಿಕ್ಕೆ ತುಂಬ ಜನ ಬಂದಿದ್ದಾರೆ. ನನ್ನ ಕೈಕಾಲು ಗಟ್ಟಿದ್ದ ಕಾರಣ ಇವತ್ತು ನಾನು ನೆಮ್ಮದಿಯಲ್ಲಿದ್ದೇನೆ. ನಾ ಅದಲ್ಲದೆ ನನ್ನ ಮೇಲೆ ಅಶೋಕ್ ರೈ ಅಭಿಮಾನಿ ಬಳಗ ಅಂತ ಗ್ರೂಪ್ ಬಿಟ್ಟುಕೊಂಡು ನಾನು ಅಶೋಕ್ ರೈ ಹತ್ರ ಐದು ಲಕ್ಷ ರೂಪಾಯಿ ಕೇಳಿದ್ದೇನೆ. ಅದು ಕೊಡದ ಕೋಪದಲ್ಲಿ ಇವನು ಈ ಥರ ಮಾತನಾಡ್ತೇನೆ ಎಂದರೆ. ಅಶೋಕ್ ರೈ ಅವರೇ, ಶಾಸಕರು ನೀವು ನಮ್ಮ ಪಕ್ಷದ, ನೀವು ಇಲ್ಲಿನ ಎರಡು ಲಕ್ಷ ಚಿಲ್ಲರ ಜನರ ಶಾಸಕರಾಗಿದ್ದೀರಿ. ನೀವು ನಂಬುವ ದೇವಸ್ಥಾನ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಪ್ರಮಾಣ ಮಾಡಿ ಹೇಳಬೇಕು, ಹಕೀಂ ಕೂರ್ನಡ್ಕ ನನ್ನ ಹತ್ರ ದುಡ್ಡು ಕೇಳಿದ್ದಾನೆ, ಹಕೀಂ ಕೂರ್ನಡ್ಕ ನನ್ನ ಹತ್ರ ಆ್ಯಂಬುಲೆನ್ಸ್ ಕೇಳಿದ್ದಾನೆ, ನಾನು ಅದು ಕೊಡಿಲ್ಲ, ಆ ಕೋಪದಲ್ಲಿ ಹಕೀಂ ಕೂರ್ನಡ್ಕ ಮಾತನಾಡಿದಾನಂತ ಹೇಳಿದರುಂಟಲ್ಲ, ಇವತ್ತಿಗೆ ನನ್ನ ಮೊಬೈಲ್ ಬಂತು, ಇವತ್ತಿಗೆ ನನ್ನ ಸೋಷಿಯಲ್ ಮೀಡಿಯಾ ಬಂತು. ನಾನು ಒಂದು ರೂಪಾಯಿ ಅವರ ಚುನಾವಣೆಯಲ್ಲಿ ಪಡೆದಿಲ್ಲ, ಒಂದು ಗ್ಲಾಸ್ ನೀರು ಕೊಡ್ದಿಲ್ಲ. ನನ್ನ ಕಾರು ಹದಿನೈದು ದಿವಸ ಇನ್ನಾವ ಕಾರು ಕೊಟ್ಟಿದ್ದೇನೆ ಚುನಾವಣಾ ಸಂದರ್ಭದಲ್ಲಿ. ನಮ್ಮ ಬೂತಿಗೆ ದುಡ್ಡು ಬರುವುದನ್ನು ಒಂದು ರೂಪಾಯಿ ಪಡೆದಿಲ್ಲ. ಚುನಾವಣೆ ಮಾಡಿದ್ದೇನೆ, ಸಾವಿರಕ್ಕಿಂತ ಓಟು ಮೂರು ಬೂತಲ್ಲಿ ಲೀಡ್ ತೆಗೆಸಿಕೊಟ್ಟಿದ್ದೇನೆ. ಇಂಥ ಸಂದರ್ಭದಲ್ಲಿ ನಮ್ಮನ್ನೇ ಟಾರ್ಗೆಟ್ ಮಾಡಿಸುವುದಾದರೆ ಇವರ ಉದ್ದೇಶ ಏನು? ನಾನು ಜನರ ಬದುಕಿನ ಬಗ್ಗೆ ಮಾತನಾಡಿದ್ದು ತಾನೇ. ನನ್ನ ಕುಟುಂಬದವರು ಇಲ್ಲಿ ಯಾರಾದರೂ ಗರ್ಭಿಣಿ ಸ್ತ್ರೀಯವರು ಬಂದರ?
ಮೊನ್ನೆ ಒಂದು ರಿಕ್ಷಾ ಡ್ರೈವರ್ಗೆ ಫೋನ್ ಮಾಡ್ತೇನೆ, ಒಂದು ರೋಗಿ ಪತ್ರ ಪ್ರಗತಿ ಆಸ್ಪತ್ರೆ ಕರ್ಕೊಂಡು ಹೋಗ್ಲಿಕ್ಕಿದೆ ಬನ್ನಿ ಅಂತೇಳಿ. ಆ ಪುತ್ತೂರಿನ ರೋಡ್ ಸರಿ ಇಲ್ಲ, ನಾನು ರಿಕ್ಷಾ ಹಲತ್ತು ಸೇಲ್ ಮಾಡಿ ಹೊಸ ತೆಗೆದಿದ್ದೇನೆ, ರೋಡ್ ಸರಿಯಾದ ನಂತರ ಬರ್ತೇನೆ ಅಂತೇಳಿ ಆಡಿ ಆಡಿ ನನ್ನನ್ನು congress ಅಲ್ಲ, ಅವನು bjp, ನಾನು ಬಿ ಜೆ ಪಿನ ಹೊಗಳಿಲ್ಲ, ನಾನು ಬಿ ಜೆ ಪಿಯನ್ನು ಟಾರ್ಗೆಟ್ ಮಾಡ್ತಾ ಇದ್ದೇನೆ. ನಾನು ಕೋಮುವಾದಿ ವಿರುದ್ಧ ಯಾರು ಇಲ್ಲಿ ಜಾತ್ಯತೀತ ದೇಶ, ನಾನು ಜಾತ್ಯತೀತ ವ್ಯಕ್ತಿ. ನಾನು ಒಂದು ಹಿಂದೂಗಳಿಗೆ ಅನ್ಯಾಯ ಮಾಡಿದ ಚರಿತ್ರೆ ತೋರಿಸಿ. ನಾನು ಒಂದು ಲಕ್ಷ ಎಂಬತ್ತು ಸಾವಿರ ರೋಗಿಗಳಿಗೆ ಸೇವೆ ಮಾಡಿದ್ದೇನೆ, ಸಾಕ್ಷಿ ಇದೆ. ಅದರಲ್ಲಿ ಯಾವುದು ನನ್ನ ಸಂ ನಾನು ಹಿಂದಿನ ಶಾಸಕರನ್ನು ನೋಡಿ ಕಲೀರಿ ಹೇಳಲಿಕ್ಕೆ ಕಾರಣ ಹೇಳಿದರೆ, ನಾನು ವಿದೇಶದಲ್ಲಿದ್ದ ಅವರ ಶಾಸಕರ ಇದ್ದ ಆಗಿದ್ದಾಗ ನಾನು ಒಂದು ಅವರ ಹತ್ರ ಅಲ್ಲಿ ನಿಂತು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಅವ್ರಿಗೆ ಫೋನ್ ಮಾಡಿದ್ದೇನೆ. ಇಪ್ಪತ್ತೈದು ವಿಚಾರದಲ್ಲಿ ಎಲ್ಲಕ್ಕೆ ಸ್ಪಂದಿಸಿದ್ದಾರೆ. ಯಾರು? ಸಂಜೀವ ಮಟ್ಟನೂರು. ಆ ಉದ್ದೇಶ ಇಟ್ಟುಕೊಂಡು ಹೇಳಿದ್ದು, ಜನರ ಭಾವನೆಗೆ ಸ್ಪಂದಿಸಬೇಕು. ಇಲ್ಲಿ ಜನಪ್ರತಿನಿಧಿ ಆದವನು ಜನರ ಭಾವನೆಗೆ ಸ ಸ್ಪಂದಿಸಬೇಕು. ಆ ಸ್ಪಂದಿಸಲಿಕ್ಕೆ ಅವನಿಗೆ ನಿಯತ್ತಿಲ್ಲಾದರೆ ಅವನು ಜನಪ್ರತಿನಿಧಿ ಆಗಬಾರದು. ಅವನು ಅವನ ವಹಿವಾಟು ಮಾಡ್ಕೊಂಡಿರಬೇಕು, ಅವನ ಬಿಸ್ನೆಸ್ ಮಾಡ್ಕೊಂಡಿರಬೇಕು. ಜನಪ್ರತಿನಿಧಿ ನಾವೇನು ಅರ್ಜಿ ಹಾಕಲಿಲ್ಲ, ನೀವು ಬನ್ನಿ ನಮ್ಮ ಶಾಸಕರಾಗಿ ಅಂತೇಳಿ. ನಾವೇನು ಅರ್ಜಿ ಹಾಕಿದ್ರೆ ನಾವೇನು ಕರೆದ್ರಾ, ನೀವು ಬನ್ನಿ, ನೀವು ನಿಂತು ನಿಮ್ಮನ್ನು ಶಾಸಕರಾಗಿ ನಾವು ಗೆಲ್ಲಿಸ್ತೇವೆ ಅಂತೇಳಿ. ಪಕ್ಷದ ತೀರ್ಮಾನ ಸೇರ್ಪಡೆ ಮಾಡಿದ್ದರು. ಪಕ್ಷದ ತೀ ಅವರು ಸೇರುವ ಮುಂಚೆ ನಾನು ಅವರ ವಿರುದ್ಧ ಮಾತನಾಡಿದ್ದೆ. ಸೇರಿದ ನಂತರ ಯಾವುದು ಮಾತನಾಡಲಿಲ್ಲ. ಕೆಲಸ ಮಾಡಿದ್ದೇನೆ, ಗೆಲ್ಲಿಸಿದ್ದೇನೆ. ಆದರೆ ನಮ್ಮನ್ನು ಮೂಲೆ ಗುಂಪು ಮಾಡಿದ್ರು. ನಮ್ಮನ್ನು ಗೆ ಶಾಸಕರಾದ ನಂತರ ಇದುವರೆಗೂ ಕರೆದು ಮಾತನಾಡಲಿಲ್ಲ. ಅವರು ದಮ್ಮ ಎದಕ್ಕಾಗಿದ್ದರು ಎಲೆಕ್ಷನ್ಗೆ ಬರುವ ಪಕ್ಷಕ್ಕೆ ಸೇರುವ ಮುಂಚೆ. ನಂತರ ಸಾಕ್ಷಿ ಇದೆ, ನಲವತ್ತೇಳು ನಿಮಿಷ ಅಶೋಕ್ ರೈ ಮಾತನಾಡಿದ್ದಾರೆ. ಅವರು ನಮ್ಮ ವಿರುದ್ಧ ಮಾತನಾಡಬೇಡಿ, ನಾವು ನಿಮ್ಮ ಪಕ್ಷಕ್ಕೆ ಬರ್ತೇನೆ, ನಿಮ್ಮ ಸಹಕಾರ ಬೇಕಂತೇಳಿ. ನಮ್ಮ ಸಹಕಾರ ಪಡೆದು ಗೆದ್ದವರಲ್ಲ. ನಮ್ಮ ಕಮ್ಯುನಿಟಿಯವರು ಐದು ಪರ್ಸೆಂಟ್ ತಿರುಗಿ ನಿಲ್ತಿದ್ರೆ ಅವರು ಶಾಸಕರಾಗ್ತಿದ್ರ? ಎಸ್ ಟಿ ಪಿ ಅವರ ಓಟು ಎಲ್ಲ ಎಸ್ ಟಿ ಪಿಗೆ ಬೀಳ್ತಿದ್ರೆ ಇವರು ಶಾಸಕರಾಗ್ತಿದ್ದ? ಇವನ್ನೆಲ್ಲ ನಾವು ಮನವರಿಕೆ ಮಾಡಿದ್ದು, ಸರ್ಕಾರ congress ಬರಬೇಕಂತೇಳಿ ಮನವರಿಕೆ ಮಾಡಿ ಗೆಲ್ಲಿಸಿಕೊಟ್ಟ ನಂತರ ಇವರೊಟ್ಟಿಗೆ ಯಾರು congress ನವರು ಇದ್ದಾರೆ ತೋರಿಸಿ.